ನಮಸ್ತೆ, ನಾನು ಚಂದಾ ಪಾಂಡೆ ಅಮ್ಮಾಜಿ. ಹಳ್ಳಿ ಮದ್ದು ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ಇನ್ನೊಂದು ವಿಚಾರದೊಂದಿಗೆ ಬಂದಿದ್ದೀನಿ, ಹೇರ್ಸ್ ಬಗ್ಗೆ, ತಲೆಯ ಕೂದಲು. ಈ ತಲೆ ಕೂದಲಿಂದು ಅಂದರೆ ಒಂದು ತುಂಬ ಜನಕ್ಕೊಂದು ಡೌಟ್, ಒಂದು ಸಂಶಯ ಇರುತ್ತೆ. ಏನು, ತುಂಬ ಕೂದಲು ಉದುರ್ತಾ ಇದೆ, ನಿಲ್ಲೋದೇ ಇಲ್ಲ, ಇದು ಒಂದಾದರೆ, ಎರಡನೇದು dandruff ಪ್ರಾಬ್ಲಮ್, ಹೊಟ್ಟು, ಇದನ್ನು ಇದು ಮೂರನೇದು ಮುಖ್ಯವಾಗಿ ಬಾಲನೆರೆ ಅಂದರೆ ವೈಟ್ ಹೇರ್ಸ್ ಆಗ್ತಾ ಇದೆ ಅನ್ನುವಂಥದ್ದು. ಈ ಮೂರು ವಿಚಾರಗಳು ಈಗ ಇತ್ತೀಚಿನ ದಿನಗಳಲ್ಲಿ ತುಂಬ ಕಾಡ್ತಾ ಇದೆ ಅಲ್ವಾ? ಇದಕ್ಕೆ ಮನೆಯಲ್ಲೇ ಸುಲಭವಾಗಿ ಪರಿಹಾರಗಳನ್ನು ಕಂಡುಕೊಳ್ಳುವಂಥದ್ದು. ಇದಕ್ಕೂ ಮುಂಚೆ ಇನ್ನೊಂದು ವಿಶೇಷವಾದಂಥ ವಿಚಾರ ಏನು ಅಂದರೆ, ಒಂದು ವ್ಯಕ್ತಿಗೆ ತಲೆಯಲ್ಲಿ ಕೂದಲು ಹುಟ್ಟಿದ ನಂತರ ಆರು ತಿಂಗಳಿಗೊಮ್ಮೆ ಅದು ಉದುರ್ಲೇಬೇಕು, ಉದುರೇ ಉದುರುತ್ತೆ. ಅದರ ನಂತರ ಮತ್ತೆ ಅಲ್ಲಿಯೇ ಬರಬೇಕು. ಅದೇ ಕೂದಲು ಉದುರಿದ ನಂತರ ಪುನಃ ಹೊಸ ಕೂದಲು ಬರಬೇಕು. ಅಲ್ಲಿ ಬರ್ತಾ ಇಲ್ಲ, ಅದು ಹೇಗೆ ಆ ಬರ್ಸ್ಕೊಳ್ಳುವಂಥದ್ದು? ಇಲ್ಲಿ ಏನಾಗುತ್ತೆ, ಬಹಳ ತಪ್ಪು ಹ್ಮ್ ಮಾತುಗಳನ್ನ ಆಡ್ತಾ ಇದೀವಿ. ತಲೆ ಕೂದಲು ಉದುರ್ತಾ ಇದೆ, ಅದನ್ನ ತಡೆಗಟ್ಟೋದು, ತಡೆಗಟ್ಟೋದಲ್ಲ, ತಡೆಗಟ್ಟೋದಕ್ಕೆ ಆಗೋದು ಇಲ್ಲ. ಉದುರಿ ಉದುರಿದ ನಂತರ ಮತ್ತೆ ಹೊಸ ಕೂದಲು ಬರೋದಕ್ಕೆ ಏನ್ ಪ್ಲಾನ್ ಮಾಡ್ಬೋದು ಅನ್ನುವಂಥದ್ದನ್ನ ಹೇಳ್ಕೊಡ್ತಾ ಇದ್ದೀನಿ. ಇದಕ್ಕೆ ಮೊದಲಿಗೆ ನಾವೇನ್ ಮಾಡ್ಬೇಕಂದ್ರೆ, ಈ ತಲೆ ಕೂದಲನ್ನ ಸ್ನಾನ ಮಾಡುವಾಗ ಎರ್ರ ಬಿರ್ರಿ ಉಜ್ಜೋ ಅಂಥದ್ದು, ಇದನ್ನ ತಿಕ್ತೀವಿ ನಾವು ಚೆನ್ನಾಗಿ ಶಾಂಪೂ ಹಾಕಿ ಉಲ್ಟಾ ಪಲ್ಟಾ ಯಾವುದೇ ಡೈರೆಕ್ಷನ್ ಅಲ್ಲಿ ಅದನ್ನ ಚೆನ್ನಾಗಿ ತಿಕ್ಬಿಡ್ತೀವಲ್ವಾ. ಇದು ಕೂಡ ಉದುರ್ಲಿಕ್ಕೆ, ಹೇರ್ಸ್ ಫಾಲ್ ಆಗ್ಲಿಕ್ಕೆ ಒಂದು ಕಾರಣ ಆಗಿರುತ್ತೆ. ಹೆಂಗೆ ಅಂದ್ರೆ, ಒಂದು ಸಸಿ, ಒಂದು ಗಿಡವನ್ನ ನಾವು ಒಂದು ಪಾಟಲ್ಲಿ ಹಾಕಿ ದಿನಾ ಹೋಗಿ ಹಿಂಗೆ ಅಲ್ಲಾಡಿಸ್ತಾ ಇದ್ರೆ ಆ ಗಿಡ ಬೆಳೆಯತ್ತಾ? ಬೆಳೆಯಲ್ಲ ಅಲ್ವಾ? ಅದೇ ತರಹ ಹೇರ್ಸಿಗೆ ಅದು ರೂಟ್ ಅಂತ ಇರುತ್ತಲ್ಲ, ಹೇರ್ ಅಂದ್ರೆ ಒಂದು ತೈಲ ಗ್ರಂಥಿ ಅಂತ ಇರುತ್ತೆ ಹೇರ್ ರೂಟ್ಸ್ ಅಲ್ಲಿ. ಆ ಒಂದು ಗ್ರಂಥಿ, ತೈಲ ಗ್ರಂಥಿ ಏನಾಗುತ್ತೆ, ಹೆಂಗೆಂಗ್ ಬೇಕು ಹಂಗಂಗೆ ನಾವು ಅದನ್ನ ಉಜ್ಜಿದಾಗ ಅದು ಲಾಸ್ ಆಗಕ್ ಶುರುವಾಗತ್ತೆ. ಆವಾಗ ಕೂದ್ಲುದ್ರು ಅಂಥದ್ದು. ಇದು ತಡೆಗಟ್ಟಕ್ಕೋಸ್ಕರ ಅತಿ ಸುಲಭವಾಗಿ ಮನೆಯಲ್ಲಿ ಸಿಗುವಂಥದ್ದು ಏನು, ಕೆಲವು ಸರ್ತಿ ನಾವು ಮೊಸರು ಹಾಕಿರ್ತೀವಿ, ಹೆಪ್ಪಾಕಿರ್ತೀವಿ, ಅಥವಾ ಮೊಸರು ಪ್ಯಾಕೆಟ್ ತಂದಿರ್ತೀವಿ, ಯಾವುದೋ ಅನಿವಾರ್ಯ ಕಾರಣ ಕಾರಣದಿಂದ ಬಳಸಿರಲ್ಲ, ಅದು ಹುಳಿ ಬಂದ್ಬಿಟ್ಟಿರತ್ತಲ್ವ. ತುಂಬಾ ಹುಳಿಯಾದಂತಹ ಮೊಸರನ್ನ ಅದಕ್ಕೆ ಒಂದೆರಡೇ ಎರಡು ಹನಿ ಪುನಃ ನಿಂಬೆ ಹಣ್ಣನ್ನ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ತಲೆ ಕೂದಲಿನ ಬುಡಕ್ಕೆ ತಗುಲುವಂತೆ ಚೆನ್ನಾಗಿ ಮಸಾಜ್ ಮಾಡ್ಕೋಬೇಕು. ಮಸಾಜ್ ಹೇಗ್ ಮಾಡ್ಬೇಕಂದ್ರೆ ಸಂಪೂರ್ಣವಾಗಿ ಹಿಂದಕ್ಕಿಗೆ ತಗೊಂಡು ಮಸಾಜ್ ಮಾಡ್ಬೇಕು. ಕೆಲವ್ರು ಏನ್ ಮಾಡ್ತಾರೆ, ಹೀಗ್ ಮುಂದೆ ಹಿಂದೆ ಕೂದಲನ್ನ ಮಾಡ್ಬಿಟ್ಟು ಮಸಾಜ್ ಮಾಡುವಂಥದ್ದು. ಹಾಗ್ ಮಾಡ್ಬಾರ್ದು. ಈ ಹೇರ್ ರೂಟ್ಸ್ ಹೆಂಗೆ ಬೆಳೆದಿರತ್ತೆ ಅದೇ ಡೈರೆಕ್ಷನ್ ಅಲ್ಲಿ ಫಿಂಗರ್ ಟಿಪ್ಸಿಗೆ ಮೊಸರನ್ನ ಅದ್ಕೊಂಡು ಚೆನ್ನಾಗಿ ಹಾಕ್ಕೊಳ್ಳೋದು, ಬುಡಕ್ಕೆ ತಗುಲುವ ತರ ಹಾಕ್ಕೊಳ್ಳೋದು. ಹಚ್ಕೊಂಡು ಒಂದ್ ಐದರಿಂದ ಹತ್ತು ನಿಮಿಷ ಬಿಟ್ಬಿಡ್ಬೇಕು. ತದನಂತರ ಹೇರ್ ವಾಶ್ ಮಾಡುವಂಥದ್ದು.
ಹೇರ್ ವಾಶ್ ಹೆಂಗ್ ಮಾಡ್ಬೇಕು ಅಂದ್ರೆ, ಯಾವುದೇ ನೀವು ಶಾಂಪೂ ಏನ್ ಯೂಸ್ ಮಾಡ್ತೀರಾ ಮಾಡಿ, ಆದರೆ ಉಜ್ಜುವಾಗ ಚನ್ ಹೀಗೆ ತಿಕ್ಕಬಾರ್ದು, ಫಿಂಗರ್ ಟಿಪ್ಸಿಂದಾನೇ ಅದನ್ನ ತೊಳಿಬೇಕು. ಅವಾಗೇನಾಗತ್ತೆ, ಈ ಕೂದಲಿನ ತೈಲ ಗ್ರಂಥಿ ಅಂತ ಹೇಳ್ತೀವಲ್ಲ, ಹೇರ್ ರೂಟ್ ಇರ್ತಲ್ಲ, ಅದು ಹಾಳಾಗೋದಿಲ್ಲ. ಅದಕ್ಕೆ ಈ ಮೊಸರು ಹೋಗಿ ಶಕ್ತಿ ಕೊಡೋದ್ರಿಂದ ಉದುರಿದ ಕೂದಲಿನ ಜಾಗದಲ್ಲಿ ಪುನಃ ಹೊಸ ಕೂದಲನ್ನ ಬೆಳೆಸೋದಕ್ಕೆ ಅವಕಾಶ ಮಾಡಿಕೊಡತ್ತೆ. ನೋಡಿ ಎಷ್ಟು ಸುಲಭವಾಗಿದೆಯಲ್ವಾ ಇಂಥ ಪದ್ಧತಿ. ಆಮೇಲೆ ಇದ್ರ ಜೊತೆಗೆ ಇನ್ನೂ ಒಂದು ಮಾಡ್ಬೋದು. ಹೇಗೆ ಅಂದ್ರೆ, ಒಂದು ಪಾತ್ರೆಯಲ್ಲಿ ಬಿಸಿನೀರು, ಇನ್ನೊಂದು ಪಾತ್ರೆಯಲ್ಲಿ ತಣ್ಣೀರನ್ನ ಇಟ್ಕೊಂಡು ಎರಡು ಮೃದುವಾದ ಬಟ್ಟೆಗಳನ್ನ ಅದರಲ್ಲಿ ಹಾಕ್ಕೊಳ್ಳೋದು. ಬಿಸಿನೀರಿನಲ್ಲಿ ಅದ್ದಿದ ಬಟ್ಟೆಯನ್ನ ಚೆನ್ನಾಗಿ ಹಿಂಡ್ಬಿಟ್ಟು ತಲೆ ಮೇಲೆ ಹರಡಿಸ್ಕೊಳ್ಳೋದು. ಒಂದ್ ಎರಡು ನಿಮಿಷ ಬಿಡಬೇಕು ಬಿಸಿ ನೀರಿನ ಕಾವು ಕೊಡುವಂಥದ್ದು. ಆಮೇಲೆ ಆ ಬಟ್ಟೆನ ತೆಗೆದು ತಣ್ಣೀರಿನ ಬಟ್ಟೆಯಿಂದ ಬಟ್ಟೆನ ಹಿಂಡಿ ಅದನ್ನ ಹರಡ್ಕೊಂಡು ಕಾವು ಕೊಡೋದು. ಬಿಸಿ ಮತ್ತು ತಣ್ಣೀರಿನ ಕಾವನ್ನ ನಮ್ಮ ತಲೆಗೆ ಕೊಟ್ಟಾಗ ಅದೇನಾಗುತ್ತೆ, ಹೇರ್ ರೂಟ್ಸ್ ಲಾಸ್ ಆಗಲ್ಲ, ಉತ್ತೇಜನ ಆಗತ್ತೆ. ಅಂದ್ರೆ ಬ್ಲಡ್ ಸರ್ಕ್ಯುಲೇಷನ್ ಚೆನ್ನಾಗಾಗತ್ತೆ. ಆವಾಗ ನಮ್ಮ ತಲೆ ಕೂದಲು ಉದ್ರೋದಿಲ್ಲ. ಈ ಥರದ್ದೇ ಸುಮಾರಷ್ಟು ಮನೆಯಲ್ಲೇ ಸಿಗುತ್ತೆ. ಆದ್ರೆ ನಮ್ಗೇನಾಗಿದೆ ಅಂದ್ರೆ, ತಕ್ಷಣಕ್ಕೆ ಇನ್ಸ್ಟೆಂಟ್ ಎಲ್ಲಿಂದಾನೋ ಹೋಗ್ತೀವಿ, ತರ್ತೀವಿ, ಬಳಸ್ತೀವಿ. ಆವಾಗ ಏನಾಗುತ್ತೆ, ಆ ಬಳಸಿದಾಗ ಮೊಟ್ಟ ಮೊದಲ ಬಾರಿಗೆ ಅದ್ರ ಮೆಮೊರಿ ಹೊಸದಾಗಿರುತ್ತಲ್ವಾ, ನಿಮ್ಗೆ ರಿಸಲ್ಟ್ ಸಿಗುತ್ತೆ. ರೆಗ್ಯುಲರ್ ಬಳಸಿದಾಗ ರಿಸಲ್ಟ್ ಸಿಗಲ್ಲ. ಆದರೆ ಈ ಒಂದು ಮೊಸರನ್ನ ಹಾಕೊಳ್ಳೋದು, ತಣ್ಣೀರು ಮತ್ತು ಬಿಸಿನೀರಿನ ಹಬೆಯನ್ನ ಕೊಟ್ಕೊಳ್ಳೋದ್ರಿಂದ ಎಷ್ಟೇ ದಿನ ನೀವು ಕೊಟ್ಕೊಳ್ಳಿ, ಪರ್ಮನೆಂಟ್ ಆಗಿ ಇದು ನಿಮ್ಗೆ ಉತ್ತೇಜನಕಾರಿಯಾಗಿ ಫಲಿತಾಂಶವನ್ನ ಕೊಡುತ್ತೆ. ಎಷ್ಟು ಈಸಿ ಅಲ್ವಾ ಇಂಥದ್ದೆಲ್ಲ ನಾವು ಅಳವಡಿಸ್ಕೊಳ್ಳೋದು. ಮತ್ತೆ ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ಅಲ್ಲಿ ತನಕ ನಮಸ್ತೆ.